ಏನ ಕಸನ ನಾವು ಏನ ಅದಕ್ಕಂತ ಒಂದ್ ಸಪರೇಟ್ ಆಗಿ ವೆಹಿಕಲ್ ಮಾಡಿರ್ತಾರ. ಅಲ್ಲಿ ಹೋಗಿ ಹಸಿ ಕಸ, ಒಣ ಕಸ ಅಂತ ಹಾಕೋದ್ ಬಿಟ್ಟು ಅದನ್ನ ತಗೊಂಡ್ಬಂದು ಲೇಕಿಗೆಲ್ಲ ಹಾಕ್ತಾರ. ಎಲ್ಲಾ ಥಿಂಗ್ಸ್ ನು ಇಲ್ಲೇ ಹಾಕಿದ್ರ ಅದನ್ನ ನಾವಷ್ಟೇ ಅಲ್ದ, ನಾವು ಲೇಕ್ ನೋಡೋದಕ್ ಬಂದ್ರು ಅದು ಕ್ಲೀನ್ ಆಗಿ ಕಾಣಿಸ್ಬೇಕು. ಬಟ್ ಜನ ಏನ್ ಮಾಡ್ತಾರೆ, ಎಲ್ಲಾ ಏನೇನ್ ಕಸ ಐತೋ ಅದನ್ನೆಲ್ಲ ಅಲ್ಲೇ ಹಾಕ್ಬಿಡ್ತಾರ. ಅದ್ರಿಂದ ನಮಗೇನೋ ಗೊತ್ತಾಗ್ತೈತಿ ಅಲ್ಲಿ ಹೋಗ್ಬಾರ್ದು, ಅಲ್ಲಿ ಕ್ಲೀನ್ ಇಲ್ಲ, ಅದ್ರಿಂದ ನಮಗ್ ಏನಾರ ರೋಗ ಬರ್ತೈತಿ ಅಂತೇಳಿ. ಬಟ್ ಈ ಪ್ರಾಣಿಗಳಿಗೆಲ್ಲ ಗೊತ್ತಾಗಂಗಿಲ್ಲ. ಅವೆಲ್ಲ ಅಲ್ಲಿಗೆ ಹೋಗಿ ಅಲ್ಲಿ ಪ್ಲಾಸ್ಟಿಕ್, ಅಲ್ಲಿ ಏನೇನ್ ಹಾಕಿರ್ತಾರೋ ಕಸನ ಅದನ್ನೆಲ್ಲ ತಿಂದ್ಬಿಡ್ತಾರ. ಅವ್ರಿಗೂನು ಅವನು ಏನಾರ ಆಗಿ ಅವು ಎಲ್ಲಾರ ಹೋಗಿ ಸತ್ ಬಿದ್ರುನು ಅದನ್ನ ತಗೊಂಡ್ ಹೋಗಕ್ಕೂನು ಆಗಂಗಿಲ್ಲ. ಹಂಗೆ ಒಂದೊಂದಕ್ಕ ಒಂದೊಂದಕ್ಕ ಲಿಂಕ್ ಮಾಡ್ಕೊಂತ ಹೋದ್ರ ಈ ಫುಲ್ ನಮ್ ಪರಿಸರ ಏನೈತೋ ಅದೆಲ್ಲ ನಾಶ ಆಗತೈತಿ. ಅದ್ರಿಂದ ನಾವು ಸಮರ್ಥ ಕಾಲೇಜಿನವ್ರ ಏನದೀವೋ ಅದನ್ನ ನಾವೆಲ್ಲರೂ ಬಂದ್ಬಿಟ್ಟು, ಎಲ್ಲಾ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ನಾವು ಈ ಕೆರಿನ ಸ್ವಚ್ಛ ಮಾಡ್ಬೇಕು ಅನ್ಕೊಂಡಿವಿ. ಇದು ನಮ್ ಕಾಲೇಜಿನ ಪ್ರಿಯಾ ಮ್ಯಾಮ್ ಮತ್ತೆ ಮೌನೇಶ್ ಸರ್ ಬಂದಿದ್ದಾರೆ. ಇದು ಇವ್ರು ಅವ್ರ NGO foundation ಇಂದ. ಸೊ ನಾ ಅವ್ರಿಗೂನು thanks ಹೇಳ್ತೀನಿ ಇಂತ ಆಕ್ಟಿವಿಟೀಸ್ ನ ಕಂಡಕ್ಟ್ ಮಾಡಿರೋದಕ್ಕ. ಯಾಕಂದ್ರ ನಮಗೂನು ಮನಿ ಒಳಗ ನೀಟಾಗಿ ಇಟ್ಕೊಂಡ್ರ ನಮ್ ಪರಿಸರನು ನೀಟಾಗಿ ಇಟ್ಕೊಂತೀವಿ ಅನ್ನೋದ್ ಒಂದು ಜವಾಬ್ದಾರಿ ಬರ್ತೈತಿ. ಎಲ್ಲಾ ಯೂತ್ಸ್ಗೂ ಹೇಳೋದಷ್ಟೇ, ಯೂತ್ಸ್ ಆಗ್ಲಿ ಯಾರಾದ್ರೂ ಆಗಿರ್ಲಿ, ನಮ್ಮ ಪರಿಸರನ ನೀಟಾಗಿ ಇಟ್ಕೊಳ್ಳೋದು ನಮ್ ಕೈಯಲ್ಲೇ ಇರೋದು. ಸೊ ಎಲ್ಲಾರು ಇದನ್ನ ಪಾರ್ಟಿಸಿಪೇಟ್ ಮಾಡೋಣ ಅಂತ ಕೇಳ್ಕೊತೀನಿ.
ನಿಮ್ಮೆಲ್ಲ ಗೆಳತಿಯರಿಗೆ ಮತ್ತೆ ಕೆಲವೊಂದು ನಿಮ್ಮ ಊರಿಗೆ ಸಹಪಾಠಿಗಳಿಗೆ ಈ ಮೂಲಕ ನೀವೇನು ಹೇಳಕ್ ಇಚ್ಛೆ ಮಾಡ್ತೀರಿ?
ಇಲ್ಲಿ ಬಂದಿರೋರ್ಗೆ ಪ್ರತಿಯೊಬ್ರಿಗೂ ಗೊತ್ತಾಗ್ತೈತಿ ಇವತ್ತು ಏನೇನ್ ಇಲ್ಲಿ ಏನೇನ್ ಹೇಗಿರತ್ತ, ಏನ್ ಇರಂಗಿಲ್ಲ, ಎಷ್ಟು ಗಲೀಜಾಗಿ ಇಟ್ಕೊಂಡಿರ್ತಾರ. ನಾವ್ ಮನಿ ಒಳಗನೆ ಒಂದೊಂದ್ ಥಿಂಗ್ಸ್ ನ ಸಾಕ್ಸ್ ಎಲ್ಲ ಹಾಕೋದು, ಏನೇನೋ ತಿಂದ್ ಅಲ್ಲೇ ಹಾಕೋದು, ಅದನ್ನೆಲ್ಲ ನಮ್ಮ ಅಮ್ಮರ್ ಕ್ಲೀನ್ ಮಾಡ್ತಾರ. ಬಟ್ ನಮಗ್ ಗೊತ್ತಾಗಂಗಿಲ್ಲ ಅದೇನಂತೇಳಿ. ಆದ್ರ ಇವಾಗ ನಾವ್ ಇಲ್ಲಿ ಬಂದೀವಂತ ಗೊತ್ತಾದ್ಮೇಲೆ ಇಲ್ಲೆಲ್ಲ ಏನಂದ್ರ ಇಷ್ಟಕೊಂದ್ ಥಿಂಗ್ಸ್ ನೋಡ್ತೀವಲ್ಲ ನಾವು, ಏನೇನ್ ಹೊಲ್ಸಾಗೈತಿ, ನಮ್ಗೂ ಮನೇಲಿ ಮಾಡ್ಬಾರ್ದು, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಹೇಳಿ ಗೊತ್ತಾಗ್ತೈತಿ. ಆಮೇಲೆ ಎಲ್ಲಾರ್ಗು ಕೇಳ್ಕೊಳ್ಳೋದು ಇಷ್ಟ, ಆಲ್ತು ಫಾಲ್ತು ಟೈಮ್ ವೇಸ್ಟ್ ಮಾಡ್ಲಾರ್ದಂಗ ಎಲ್ಲಾರುನು ಎದಕ್ಕ ಯಾವ ಉದ್ದೇಶ ಇಟ್ಕೊಂಡ್ ನಾವ್ ಇಲ್ಲಿಗ್ ಬಂದೀವೋ ಅದ ನೆರವೇರ್ಲಿ ಅಂತ ಹೇಳ್ತೀನಿ. ಎಲ್ಲಾ ಕ್ಲೀನ್ ಮಾಡಿ.